ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಆರ್ ನುಲೇನೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶನದ ಜೊತೆಗೆ ಸ್ಥಳೀಯರಿಗಾಗಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಶ್ರೀ narendra modi ಅವರ ನಾಯಕತ್ವದಲ್ಲಿ ಮುಂದುವರಿಯುತ್ತಿದೆ. ಕರ್ನಾಟಕದ ಪ್ರತಿಯೊಬ್ಬ ಬಡವನಿಗೂ ಆಹಾರವನ್ನು ಖಾತ್ರಿಪಡಿಸಲಾಯಿತು.
ಈಗ ಸ್ವಾಗತ ಭಾಷಣ ಮಾಡ.
ನಾನು ನುಲೇನೂರು ಗ್ರಾಮ ಪಂಚಾಯತಿಯಿಂದ ನುಲೇನೂರವರು.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ರೇಖಾ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ನೀಡುತ್ತಿರುವುದು ಹೊಗೆ ಮುಕ್ತ ಅಡುಗೆ ಮಾಡಲು ನೆರವಾಗಿದೆ.
ನನ್ ನಾವು ಮುಂಚೆ ಒಲೆ
ಇದರಿಂದ ಆರೋಗ್ಯಕರ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದರು.
ತುಂಬಾ ಕಟ್ಟಿಗೆಯಿಂದ, ಸೌದೆಯಿಂದ ಮಾಡ್ತಾ ಇದ್ವಿ. ತುಂಬಾ ಹೊಗೆ ಬರ್ತಿತ್ತು, ತುಂಬಾ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗ್ತಿತ್ತು, ಆರೋಗ್ಯಕ್ಕೆ ಹಾನಿಕರ ಆಗ್ತಿತ್ತು. ಬಟ್ ಇವಾಗ ಒಲೆಯಿಂದ ಮಾಡ್ತಿಲ್ಲ ನಾವು. ಉಜ್ವಲ ಗ್ಯಾಸ್ ಫ್ರೀ ಸಿಗೋದ್ರಿಂದ ನಾವು ಗ್ಯಾಸ್ ಅಲ್ಲಿ ಮಾಡ್ತಿದೀವಿ. ತುಂಬಾ ಚೆನ್ನಾಗಿ ಬೇಗ ಅಡ್ಗೆ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಬಟ್ ಆರೋಗ್ಯನೂ ಚೆನ್ನಾಗಿದೆ.
ಇಲ್ಲಿ
ಫಲಾನುಭವಿ ರಾಜಶೇಖರ್, ತಮ್ಮ ಆರು ಎಕರೆ ಜಮೀನಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಕೃಷಿಯಲ್ಲಿ ತೊಡಗಿಕೊಂಡಿದ್ದೇನೆ. ಕೇಂದ್ರದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಬೆಳೆ ಸಾಲ ಪಡೆದಿದ್ದು, ಶೇಂಗಾ, ರಾಗಿ, ಮೆಕ್ಕೆಜೋಳ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಸಲು ಅನುಕೂಲವಾಗಿದೆ ಎಂದರು.
ಸಹಾಯ ಆಗ್ತಾಯಿದೆ ಗ್ರಾಮೀಣ ಬ್ಯಾಂಕು. ಮತ್ತು ಇಲ್ಲಿ ಜನ ನಮಗೆ ಬ್ಯಾಂಕ್ನವರು ಚೆನ್ನಾಗಿ ಸ್ಪಂದಿಸ್ತಾರೆ, ಚೆನ್ನಾಗಿ ನಮಗೆ ರೆಸ್ ನಾವು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತಂದ್ವಿ.
ಎಷ್ಟು ತಗೊಂಡಿದ್ದೀರಿ ಸರ್? ಏನಕ್ಕೆ ಉಪಯೋಗ ಮಾಡ್ತಾರೆ?
ಅದಕ್ಕೆ ಕೃಷಿಗೆ ಹಾಕ್ಯಂದ್ವಿ ಸರ್. ಹ್ಞೂ, ಅನುಕೂಲ ಆಯ್ತು.
ಅನುಕೂಲ ಆಗೈತಾ? ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಜಿ ಎಸ್ ಅಂತ.
ಯಾವರು?
ಆರುನೂರ ಏಳ್ನೂರು.
ಎಷ್ಟು ಎಕರೆ ಜಮೀನು ಐತೆ?
ನಮಗೆ ಆರು ಆರು ಎಕರೆ ಜಮೀನು ಇದೆ.
ಏನೇನು ಬೆಳಿತೀವಿ?
ಮೆಕ್ಕೆಜೋಳ, ಶೇಂಗಾ, ರಾಗಿ ಎಲ್ಲ ಬೆಳಿತೀವಿ.
ಕೈ ಜೋಡಿಸಿ ತಾವೆಲ್ಲರೂ ಕೂಡ
ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಎಂ ಆನಂದ್, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸಲು ಎಲ್ಲರ ಸಹಕಾರ ಅಗತ್ಯವಾಗಿದೆ. ಈ ಸಂಕಲ್ಪವನ್ನು ಸಾಕಾರಗೊಳಿಸಲು ಕೇಂದ್ರದ ವಿವಿಧ ಯೋಜನೆಗಳನ್ನು ಜನರಿಗೆ ತಲುಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕಾರ್ಯರೂಪಕ್ಕೆ ತಂದಿದೆ. ಅದರ ಬಗ್ಗೆ ಈ ಯಾತ್ರೆಯ ಮುಖಾಂತರ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿಯೂ ಕೂಡ ಈ ಒಂದು ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆಯ ಮುಖಾಂತರ ಭಾರತ ಸರ್ಕಾರ ಜಾರಿಗೆ ತಂದಿರುವ ತಂದಿರುವಂತಹ ಎಲ್ಲ ಒಂದು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿ, ಇದರಿಂದ ಅರ್ಹ ಫಲಾನುಭವಿಗಳು ಈ ಒಂದು ಮಾಹಿತಿಯನ್ನು ಪಡೆದು ಅದರ ಒಂದು ಸದುಪಯೋಗವನ್ನ ಪಡೆದುಕೊಳ್ಳಿ ಅನ್ನೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ.